Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 23. ಇಂದಿನ ಸಂಚಿಕೆಯಲ್ಲಿ ವಿರಾಟ್ಗೆ ಈಗ ಶ್ರೀ ಬಗ್ಗೆ ವಿಷಯ ಗೊತ್ತಾಗಬೇಕಿತ್ತು. ಅದಕ್ಕೆ ಸರಿ ಎಂದು ಹೋಗಿ ಕೂತ್ಕೋತಾನೆ ಸೋಫಾ ಮೇಲೆ. ವಿರಾಟ್, ಈಗೇಳಿ ಶ್ರೀನಿಕಾ ಅವ್ರ ತಂದೆ ವಾಸುದೇವರವರು ಎಲ್ಲಿ ಅಂದ. ಆ ಓನರ್, ಸರ್ ನೀವು ಶ್ರೀ ಅವರ ಗಂಡ ಅಲ್ವಾ ಎಂದ. ವಿರಾಟ್ ಹ್ಞೂ ಎಂದು ಕತ್ತಾಡಿಸ್ದ. ಅವರು ತುಂಬ ಒಳ್ಳೆ ಹುಡುಗಿ ಸರ್ ಎಂದು ಶ್ರೀನ ಹೊಗಳಿದ್ರು. ಮುಂದೆ ವಿರಾಟ್ ಸ್ವಲ್ಪ ಪೇಷನ್ಸ್ನಿಂದಾನೇ ಕೂತಿದ್ದ. ಅವರು ಮನೆ ಖಾಲಿ ಮಾಡಿಕೊಂಡು 2 ತಿಂಗಳು ಕಳೆದು ಎಂದರು. ಈಗ ವಿರಾಟ್, ಅವ್ರು ಎಲ್ಲಿದ್ದಾರೆ ಅನ್ನೋದು ಗೊತ್ತಾ ಎಂದ. ಗೊತ್ತಿಲ್ಲ, ಶ್ರೀನಿಕಾನೇ ಅವರ ಅಪ್ಪ ಮತ್ತು ಎಲ್ಲರನ್ನ ಶಿಫ್ಟ್ ಮಾಡಿಸಿದ್ದು, ಬಟ್ ಎಲ್ಲೋದಂತ ಗೊತ್ತಿಲ್ಲ ಎಂದ. ವಿರಾಟ್ ತುಸು ಬೇಸರದಲ್ಲೇ ಎದ್ದು ನಿಂತು thanks ಎಂದು ಹೊರಗೋಗ್ತಿದ್ದ. ಆ ಓನರ್, ಆದರೆ ಅವರು ಯಾವಾಗಲೂ ನಮ್ಮೂರಿಗೆ ನಾನು ಹೋಗಬೇಕು ಅನ್ನೋರು ಎಂದ. ತಕ್ಷಣ ನಿಂತ ವಿರಾಟ್ ಹಿಂದೆ ತಿರುಗಿ ಯಾವೂರು ಎಂದ. ಆ ವ್ಯಕ್ತಿ ಅದು ಎಂದು ತನ್ನ ತಲೆನ ಕೆರ್ಕೊಳ್ಳುತ್ತಾ ಯಾವುದೋ ಎಂದು ಯೋಚಿಸಿ ಉಡುಪಿಗೆ ಹೋಗಬೇಕು ಅಂತಿದ್ರು ಎಂದ ನೆನಪಿಸ್ಕೊಂಡು. ವಿರಾಟ್ thanks sir ಎಂದು ಅವನಿಗೆ ಸ್ವಲ್ಪ ದುಡ್ಡು ಕೊಡೋಕ್ಕೆ ನೋಡ್ದ. ಅವರು ಬೇಡ ಸರ್ ಎಂದ. ವಿರಾಟ್, ಇಲ್ಲಿ ಸರ್ ಇಟ್ಕೊಳ್ಳಿ, thanks ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ ಎಂದು ಹೊರ ನಡೆದ. ಮನೆಗೆ ಹೋದವನು ಯಾರ ಬಳಿನೂ ಮಾತಾಡದೆ ರೂಮ್ ಸೇರಿದ. ವಾಸ್ತವ ಜೋರಾದ ಅಲೆ ನೀರು ಅವನ ಮುಖಕ್ಕೆ ಸೋಕ್ದಾಗ ಕಣ್ಣು ಬಿಟ್ಟವ ಸುತ್ತ ನೋಡ್ದ. ಅವನಿಗೆ ಇದೊಂದು ದೊಡ್ಡ ಚಾಳಿ. ಬೇಸರ ಆದರೆ ಅವನು ಹೀಗೆ ಖಾಲಿ ಬೋಟ್ ಹತ್ತಿ ಆಟ ಮಾಡಾಕಿ ಸುಮ್ಮನೆ ಕೂತು ಬೇಸರ ಕಳೀತಿದ್ದ. ಈಗಲೂ ಅಷ್ಟೆ ಸುತ್ತ ನೋಡಿ ತುಂಬ ದೂರ ಬಂದಿದ್ದೀನಾ ಎಂದು ವಾಪಸ್ ರಿಟರ್ನ್ ತಿರುಗಿಸಿ ಕೂತ. ಡ್ರಿಂಕ್ಸ್ಗೆ ತಲೆ ಬೇರೆ ಭಾರ ಆಗ್ತಿತ್ತು. ಇಷ್ಟು ಕುಡಿಬಾರ್ದು ಅಂತ ತುಂಬ ಕಂಟ್ರೋಲ್ ಮಾಡಿದ್ದೆ, ಯಾಕೋ ತಡೆಯೋಕೆ ಆಗಲಿಲ್ಲ ಎಂದವನು ತನ್ನ ಫೋನ್ನಲ್ಲಿ ರೋಹನಿಂದ ಪಡೆದಿದ್ದ ಶ್ರೀ ನಂಬರ್ ನೋಡಿ, ಯಾಕೋ ನಿನ್ನ ಜೊತೆ ತುಂಬ ಮಾತಾಡಬೇಕು ಅನ್ನಿಸ್ತಿದ್ದೆ ಶ್ರೀ, ಬಟ್ ನಾನು ಮಾತಾಡೋಕ್ಕೆ ಲಾಯಕಾದ ವ್ಯಕ್ತಿನ? ನಾನು ನಿನಗೆ ಸರಿಯಾದ ವ್ಯಕ್ತಿ ಅಲ್ಲ ಎಂದು ತನ್ನ ಫೋನ್ ಲಾಕ್ ಮಾಡಿ ಕೆಳಗಿಟ್ಟು ಕೂತವನಿಗೆ ತುಂಬ ನೋವಾಗ್ತಿದೆ. ತನ್ನ ಕೈಯಾರೆ ಎಲ್ಲವನ್ನ ಕಳ್ಕೊಂಡೆ ಶ್ರೀ. ಇವತ್ತು ನಾನು ಒಂಟಿ ಪಿಶಾಚಿ ಥರ ಕೂತಿದ್ದೀನಿ. ನನಗೆ ಪ್ರತಿ ಸಲನೂ ಏನಾದರೂ ತೊಂದರೆ ಆದಾಗಲೂ ನಾನು ನಿನಗೆ ಮಾಡಿದ್ದ ಪಾಪಕ್ಕೆ ನನ್ನ ಪ್ರಾಣ ಹೋಗ್ಬಿಡಲಿ ಅಂದ್ಕೊಳ್ತೀನಿ. ಬಟ್ ಪಾಪಿ ಚಿರಾಯು, ಲಾಸ್ಟ್ಗಳಿಗಿಲಿ ಬದುಕ್ಬಿಡ್ತೀನಿ. ಆ ದೇವ್ರಿಗೂ ನನಗೆ ಶಿಕ್ಷೆ ಕೊಡೋಕ್ಕೆ ಅಸಹ್ಯ ಆಗ್ತಿದೆ ಅನ್ಸುತ್ತೆ ಶ್ರೀ ಎಂದವನು ಬೋಟ್ ಏರಿಯಾ ಕಡೆಗೆ ಬೋಟ್ ಹತ್ತಿರ ಆಗುತ್ತಿದ್ದಂತೆ ಅವನ ಭುಜಕ್ಕೆ ಒಂದು ಬುಲೆಟ್ ಬಂದು ಹೊಕ್ಕಿತು. ವಿರಾಟ್ ಆ ಎಂದು ಹಿಂದೆ ಬಿದ್ದವನು ತನ್ನ ಭುಜಕ್ಕೆ ತಗುಲಿದ ಬುಲೆಟ್ ಎಲ್ಲಿಂದ ಬಂತು ಎಂದು ತಕ್ಷಣ ಎದ್ದು ನೋಡುತ್ತಿದ್ದಂತೆ ಅವನ ಗಾರ್ಡ್ ಬಂದು, ಸರ್ ಏನಾಯಿತು, ಏನೋ ಶಬ್ದ ಆಯಿತು ಎಂದರು. ವಿರಾಟ್ನ ಅವನ ಬಾಡಿ ಗಾರ್ಡ್ಸ್ ಕರ್ಕೊಂಡು ಕಾರ್ ಹತ್ತಿದವರು ಪ್ರತಿಷ್ಠಿತ ಹಾಸ್ಪಿಟಲ್ಗೆ ಹೋಗ್ತಾರೆ. ಡಾಕ್ಟರ್ಗಳು ಅವನ ಭುಜಕ್ಕೆ ಹೊಕ್ಕಿದ ಬುಲೆಟ್ ತೆಗೆದ್ರು. ಅಷ್ಟೊತ್ತಿಗೆ ಶಾರದಾ ಮತ್ತು ರೋಹನ್, ಕೃತಿ ಎಲ್ಲರೂ ಬಂದಿದ್ರು. ವಿರಾಟ್ಗೆ ಮತ್ತಿನ ಇಂಜೆಕ್ಷನ್ ಕೊಟ್ಟಿದ್ರಿಂದ ಇನ್ನೂ ಎಚ್ಚರ ಆಗಿರಲಿಲ್ಲ. ರೋಹನ್ ಮರೆಯಲ್ಲೇ ಹೋಗಿ ಶ್ರೀಗೆ ಇನ್ಫಾರ್ಮ್ ಮಾಡಿದ. ಶ್ರೀ ಡ್ಯೂಟಿ ಡ್ರೆಸ್ನಲ್ಲಿ ಹಾಸ್ಪಿಟಲ್ಗೆ ಬಂದ್ಲು. ಅಲ್ಲಿ ಸ್ಪೆಷಲ್ ವಾರ್ಡ್ ಬಳಿ ಶಾರದಾ ಅವರನ್ನು ನೋಡಿದ ಶ್ರೀ ಏನು ಮಾತಾಡಿಲ್ಲ, ಸುಮ್ಮನೆ ನಿಂತಳು. ಶಾರದಾ ಅವರೇ, ಶ್ರೀನಿಕಾ ಎಂದರು. ಶ್ರೀ, ಅತ್ತೆ ಹೇಗಿದ್ದೀರಾ ಎಂದಳು. ಶಾರದಾ, ಇನ್ನೂ ಬದುಕಿದ್ದೀನಿ ಎಂದು ಕಣ್ಣು ತುಂಬಿದ್ರು. ಶ್ರೀ, ಹಾಗೆಲ್ಲ ಯಾಕೆ ಮಾತಾಡ್ತೀರಾ ಎಂದು ಅವರ ಕೈ ಹಿಡಿದು, ಹೇಗಿದ್ದಾರೆ ಈಗ ಅವರು ಎಂದಳು. ಅಷ್ಟೊತ್ತಿಗೆ ಡಾಕ್ಟರ್ ಬಂದರು. ಶ್ರೀ, ಡಾಕ್ಟರ್, ವಿರಾಟ್ ವರ್ಧನ್ ಕಂಡೀಷನ್ ಹೇಗಿದೆ ಮತ್ತು ಅವ್ರಿಗೆ ತಗುಲಿದ ಬುಲೆಟ್ ಬಗ್ಗೆ ಕೇಳಿದ್ಲು. ಆ ಡಾಕ್ಟರ್ ಬನ್ನಿ ಎಂದು ತಮ್ಮ ಕ್ಯಾಬಿನ್ಗೆ ಕರ್ಕೊಂಡೋಗಿ, ಮೇಡಮ್ ಇದು ಹೋದ್ಸಲ ಬಿದ್ದಿದ್ದ ಬುಲೆಟ್ ಮೇಡಮ್ ಎಂದರು. ಶ್ರೀ, ಏನು ಹೋದ್ಸಲ ಎಂದರೆ ಎಂದಳು ಸ್ವಲ್ಪ ಕನ್ಫ್ಯೂಸ್ನಲ್ಲೇ. ಡಾಕ್ಟರ್, ಹೋ ಸಾರಿ ಮೇಡಮ್, ವಿರಾಟ್ ಅವ್ರಿಗೆ ಈಗಾಗಲೇ 3 ಬಾರಿ ಈ ಥರ ಅಟ್ಯಾಕ್ ಆಗಿರೋದು. ವಿಚಿತ್ರ ಅಂದರೆ ಆ 3 ಬುಲೆಟ್ ಸೇಮ್ ಒಂದೇ ಥರ, ಒಂದೇ ಸೈಜ್, ಅಂದರೆ ಒಂದೇ ಗನ್ನಿಂದ ಫೈರ್ ಆಗಿರೋದು ಎಂದರು. ಡಾಕ್ಟರ್ ಮಾತು ಕೇಳಿದ ಶ್ರೀ ತುಸು ಶಾಕ್ನಲ್ಲೇ ಕೂತಿದ್ಲು.
3 ಸಲ ಹೀಗೆ ಅಟ್ಯಾಕ್ ಆಗಿದೆ ಅಂದರೆ ಹೇಗೆ, ಯಾರು ಎಂದು ಅವಳಲ್ಲೇ ಪ್ರಶ್ನೆ ಹುಟ್ಟಿತು. ಅವಳು ಅವಳದೇ ಯೋಚನೆಯಲ್ಲಿ ಇರುವಾಗಲೇ ಡಾಕ್ಟರ್, ಮೇಡಮ್ ವಿರಾಟ್ ಅವರ ರಿಪೋರ್ಟ್ ಎಂದು ಅವಳ ಕೈಯಲ್ಲಿ ಹಿಡ್ತಾರೆ. ಶ್ರೀ ತನ್ನ ಫೋನ್ ತಗೊಂಡು ಆ ಏರಿಯಾದ ಪೊಲೀಸ್ನವರನ್ನ ಕರೆದ್ಲು. ಅಲ್ಲಿಗೆ ಬಂದ ಇನ್ಸ್ಪೆಕ್ಟರ್ ಬಳಿ ಹಿಂದೆ ಆಗಿದ್ದ ಅಟ್ಯಾಕ್ ಬಗ್ಗೆ ವಿಚಾರಿಸಿ ಆ ಫೈಲೆಲ್ಲ ನನಗೆ ಸೈನ್ ಮಾಡಿ ಎಂದು ಒಮ್ಮೆ ವಿರಾಟ್ನ ನೋಡಬೇಕು ಎನಿಸಿ ವಾರ್ಡ್ಗೆ ಹೋಗ್ತಾಳೆ. ಅಲ್ಲಿ ಮಾಸ್ಕ್ ಹಾಕಿ ಮಲಗಿದ್ದ ವಿರಾಟ್ನ ನೋಡಿ ಯಾಕೋ ಮನಸ್ಸಿಗೆ ತುಂಬ ಕಸಿವಿಸಿಯಾಯಿತು. ಅಲ್ಲೂ ಜಾಸ್ತಿ ಸಮಯ ಇರೋಕೆ ಆಗದೆ ಹಿಂದೆ ಹೋಗಬೇಕು ಎನ್ನುವಾಗ ಅವಳ ಕೈ ಹಿಡಿದ ವಿರಾಟ್, ಬಟ್ ಇನ್ನೂ ಪ್ರಜ್ಞೆ ಬಂದಿರಲಿಲ್ಲ. ಆದರೆ ಅವಳ ಕೈ ಲಘುವಾಗಿ ಹಿಡಿದಿದ್ದ. ಅಲ್ಲೇ ಡ್ರಿಪ್ ಚೇಂಜ್ ಮಾಡೋಕೆ ಬಂದ ನರ್ಸ್ನ ಶಿವರಿಗೆ ಪ್ರಜ್ಞೆ ಬಂದಿದ್ಯಾ ಎಂದಳು. ಆ ನರ್ಸ್, ಇಲ್ಲ ಮೇಡಮ್, ಅವ್ರಿಗೆ ಅರೆ ಪ್ರಜ್ಞೆ ಬಂದಿದೆ ಎಂದರು. ಶ್ರೀ ಅವನ ಕೈ ಬಿಡಿಸಿ ಓಕೆ ಎಂದವಳು ಊರಿಗೋಗಿ ಶಾರದಾ ಅವರಿಗೆ ಪರವಾಗಿಲ್ಲತ್ತೆ, ಏನೂ ತೊಂದರೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ, ಇನ್ನೂ ಅವ್ರಿಗೆ ಪ್ರಜ್ಞೆ ಬಂದಿಲ್ಲ ಎಂದಳು ಸಮಾಧಾನ ಮಾಡುವಂತೆ. ರೋಹನ್, ಮಮ್ಮಿ ಡ್ಯಾಡಿ ಹುಷಾರಾಗ್ತಾರೆ ಅಲ್ವಾ ಎಂದ ಅಳ್ತಾ. ಶ್ರೀ ಅವನ ಕಣ್ಣು ಒರೆಸಿ, ಏನೂ ಆಗಲ್ಲ ಪುಟ್ಟ, ಡ್ಯಾಡಿ ಹುಷಾರಾಗ್ತಾರೆ ಎಂದು. ಸರಿ, ನನಗೆ ಸ್ವಲ್ಪ ಕೆಲಸ ಇದೆ ಎಂದು ಹೋಗ್ತಾಳೆ. ಕಾರ್ನಲ್ಲಿ ಕೂತ ಶ್ರೀಗೆ ಡಾಕ್ಟರ್ ಅವನಿಗೆ ಈಗಾಗಲೇ 3 ಬಾರಿ ಅಟ್ಯಾಕ್ ಆಗಿದೆ ಅಂದಿದ್ದೇ ನೆನಪಾಗ್ತಿತ್ತು. ಅವಳು ಸೀದಾ ಹೋಗಿದ್ದೆ ಆ ಏರಿಯಾದ ಪೊಲೀಸ್ ಸ್ಟೇಷನ್ಗೆ. ಅಲ್ಲೋಗಿ ವಿರಾಟ್ ಫೋರ್ದನ್ ಅವರ ಮೇಲೆ ನಡೆದ ಅಟ್ಯಾಕ್ ಫೈಲ್ ತೆಗಿರಿ ಎಂದಳು. ಪೊಲೀಸ್ನವರು, ಮೇಡಮ್ ಅವರು ಯಾವುದೇ ಕಂಪ್ಲೇಂಟ್ ಕೊಟ್ಟಿಲ್ಲ, ನಾವು ಜಸ್ಟ್ ನಮ್ಮ ಎನ್ಕ್ವೈರಿ ಪ್ರೊಸೀಜರ್ ಮುಗಿಸಿದ್ದೀವಿ, ಅವರು ಇದೆಲ್ಲ ಏನು ಬೇಡ ಎಂದು ನಮಗೆ ಯಾವುದೇ ರೀತಿ ಕೋಪ್ರೇಟ್ ಮಾಡ್ತಿರ್ಲಿಲ್ಲ ಎಂದರು. ಶ್ರೀ ಹುಬ್ಬು ಗಂಟಿಗೆ, ಯಾಕೆ ಏನಾದರೂ ಬೆದರಿಕೆ ಕಾಲ್ಸ್ ಬರ್ತಿದ್ವೋ ಅಥವಾ ಏನಾದರೂ ಹೇಳಿದ್ರಾ ಎಂದಳು. ಇನ್ಸ್ಪೆಕ್ಟರ್, ಇಲ್ಲ ಮೇಡಮ್, ನಾವು ಸ್ವಲ್ಪ ಇನ್ವೆಸ್ಟಿಗೇಟ್ ಮಾಡಿದ್ವಿ, ಬಟ್ ಯಾವುದೇ ಒಂದು ಕ್ಲೂ ಕೂಡ ಸಿಗಲಿಲ್ಲ. ವಿರಾಟ್ ಅವರೇ ಏನೋ ಮುಚ್ಚಿಡ್ತಿದ್ದಾರೆ ಅಂತ ನಾವು ಫೋರ್ಸ್ ಮಾಡಿ ಕೇಳಿದ್ವಿ, ಬಟ್ ಅವರು ಇದು ನಮ್ಮ ಫೀಲ್ಡ್ನಲ್ಲಿ ಮಾಮೂಲಿ ಎಂದು ಏನೂ ಹೇಳಿಲ್ಲ ಎಂದರು. ಶ್ರೀ ಆಲ್ ರೈಟ್ ಎಂದು ಇದರ ಒಂದು ಕಾಪಿ ಕಳಿಸಿ ಎಂದು ಹೋಗ್ತಾಳೆ. ಸಂಜೆ ಮನೆಗೆ ಹೋದವಳು ಹಾಸ್ಪಿಟಲ್ಗೆ ಕಾಲ್ ಮಾಡಿ ಅವ್ರಿಗೆ ಊಟ ಕೊಡ್ಬೋದಾ ಎಂದು ಕೇಳಿ ಚಿತ್ರವರ ಬಳಿ, ಅಮ್ಮ ನೀವು ಊಟ ಮಾಡಿ ಬೇಗ ಬರ್ತೀನಿ ಎಂದು ಅವರ ಉತ್ತರನ್ನು ಕೇಳದೆ ವಿರಾಟ್ ಹಿಂದೆ ನಡೆದ ಫೈರಿಂಗ್ ಬಗ್ಗೆ ತಿಳ್ಕೋಬೇಕು ಎಂದು ಯೋಚಿಸಿ, ಸಾವಿತ್ರಮ್ಮ ಊಟ ರೆಡಿ ಮಾಡಿ ಹಾಸ್ಪಿಟಲ್ಗೆ ಹೋಗಿ ಬರ್ತೀನಿ ಎಂದು ರೆಡಿಯಾಗಿ ಊಟ ಹಿಡಿದು ಹಾಸ್ಪಿಟಲ್ಗೆ ವಿರಾಟ್ನ ನೋಡೋಕೆ ಹೋಗ್ತಾಳೆ.
ಅಲ್ಲಿ ಶಾರದವರು ಮಕ್ಕಳು ಯಾರೂ ಇರಲಿಲ್ಲ, ವಿರಾಟ್ ಬಾಡಿಗಾರ್ಡ್ಸ್ ಬಿಟ್ಟು. ಶ್ರೀ ವಾರ್ಡ್ಗೆ ಹೋಗುವ ಮುನ್ನ ಡಾಕ್ಟರ್ ಬಳಿ ವಿಚಾರಿಸಲು ಪ್ರಜ್ಞೆ ಬಂದಿದೆ ಎಂದರು. ಶ್ರೀ ಅವನಿದ್ದ ವಾರ್ಡ್ಗೆ ಹೋಗ್ತಾಳೆ. ವಿರಾಟ್ ಮಲಗಿದ್ದ. ಶ್ರೀ ರೀ ಎಂದು ಗಂಟಲಿಂದ ಬಂದರೂ ಬಾಯಿಂದ ಬರಲಿಲ್ಲ. ಮಿಸ್ಟರ್ ವಿರಾಟ್ ಎಂದಳು. ಎರಡು ಬಾರಿ ಕರೆದ ಮೇಲೆ ವಿರಾಟ್ ಕಣ್ಬಿಟ್ಟು ನೋಡ್ದ. ಅವನ ಕಣ್ಮುಂದೆ ಅವನ ಹೆಂಡತಿ ನಿಂತಿದ್ಲು. ವಿರಾಟ್ ಶ್ರೀ ಎಂದ. ಶ್ರೀ, ಅದು ಡಾಕ್ಟರ್ ಊಟ ಕೊಡೋಕೆ ಹೇಳಿದ್ದಾರೆ, ಊಟ ಮಾಡಿ ಎದ್ದೇಳಿ ಎಂದಳು. ವಿರಾಟ್, ನೀನ್ಯಾಕೆ ತರಕ್ಕೋದೆ ಎಂದವನು ಎದ್ದು ಕೂರೋಕೆ ನೋಡ್ದ. ಅವನ ಭುಜದ ನೋವಿಗೆ ಮುಖ ಕಿವುಚಿತು ನೋಡಿ ಶ್ರೀ ಅವನ ಇನ್ನೊಂದು ಕೈ ಹಿಡಿದು ಆಸರೆಯಾಗಿ ಅವನಿಗೆ ಪಿಲ್ಲೋ ಕೊಟ್ಟು ಕೂರಿಸಿದ್ಲು. ವಿರಾಟ್ ಬಾಯಿಂದ ಒಂದು ಮಾತು ಬರಲಿಲ್ಲ. ಶ್ರೀ ಅವನ ಮುಂದೆ ಟೇಬಲ್ ಎಳೆದು ಊಟ ಇಟ್ಲು. ಅವನ ಫೇವ್ರೆಟ್ ಫಿಶ್ ಕರಿ ಇತ್ತು. ವಿರಾಟ್ ಮನದಲ್ಲೇ ಇವಳಿಗೆ ಫಿಶ್ ಸ್ಮೆಲ್ ಅಂದ್ರೇ ಆಗಲ್ಲ, ಅಂಥವಳು ನನಗಾಗಿ ಫಿಶ್ನ ಮಾಡಿಸ್ಕೊಂಡು ಬಂದಿದ್ದಾಳ ಎಂದ್ಕೊಂಡ. ಶ್ರೀ ಅವನ ಬಲಕೈಗೆ ಏಟು ಬಿದ್ದಿದ್ರಿಂದ ಅವನು ತನ್ನ ಎಡಕೈಯಲ್ಲಿ ಊಟ ಮಾಡೋಕ್ಕೆ ಸ್ವಲ್ಪ ಕಷ್ಟಪಡ್ತಿದ್ದದನ್ನು ನೋಡಿ ಶ್ರೀ ಇರಿ ಎಂದು ತಾನೇ ಕೈ ತೊಳೆದು ಊಟ ಹಿಡಿದ್ಲು ಅವನ ಮುಂದೆ. ವಿರಾಟ್ ಅವಳ ಮೇಲಿಂದ ಒಂದು ಸೆಕೆಂಡ್ ಕೂಡ ಕಣ್ಣನ್ನು ಬದಲಿಸಲಿಲ್ಲ. ಅವಳನ್ನೇ ಹಾಗೆ ನೋಡ್ತಿದ್ದ. ಶ್ರೀ ಊಟ ಮಾಡಿಸಿದ್ರೆ ಅವನಿಗೆ ಅವಳ ಮೃದು ಬೆರಳುಗಳು ಅವನ ಸಾಫ್ಟ್ ತುಟಿಗೆ ಸೋಕುತ್ತಿದ್ರೆ ವಿರಾಟು ಒಂದೊಂದು ತುತ್ತಿಗೂ ಶ್ರೀ ಕೈ ಸ್ಪರ್ಶಕ್ಕೆ ಇದುವರೆಗೂ ಬಲವಂತವಾಗಿ ಅವಳಿಂದ ದೂರ ಇರಬೇಕು ಎಂದು ಭಾವನೆಗಳನ್ನು ಮುಚ್ಚಿಟ್ಟಿದ್ದು ಈಗ ಅವನನ್ನು ತೊಳಲಾಟಕ್ಕೆ ತಳ್ಳಿದು. ಶ್ರೀ ಫಿಶ್ ಮುಟ್ಟಕ್ಕೂ ಅಸಹ್ಯ ಪಡೋಳು ಈಗ ಅವನಿಗಾಗಿ ಮೆಲ್ಲಗೆ ಅದರಲ್ಲಿ ಇರುವ ಮುಳ್ಳುಗಳನ್ನು ತೆಗೆದು ಬಾಯಿಗಿಡ್ತಿದ್ರೆ ವಿರಾಟು ತಿನ್ನುತ್ತಾ, ಶ್ರೀ ನೀನು ಇಷ್ಟೊಂದು ಬದಲಾಗಿದ್ಯಾ? ನಾನು ಇದುವರೆಗೂ ನಿನ್ನಿಂದ ದೂರನೇ ಇರಬೇಕು ಅಂತ ಕಷ್ಟಪಡ್ತಾ ಇದ್ದೀನಿ. ಯಾಕೀಗೆ ನನ್ನ ಮುಂದೆ ಬರ್ತಿದ್ಯಾ ಶ್ರೀ? ಇದೇನಾ ನರಕ ಅಂದರೆ? ಅವಳಂದರೆ ಇಷ್ಟ, ಅವಳ ಜೊತೆ ಜೀವನ ಪೂರ್ತಿ ಬದುಕುವ ಬೆಟ್ಟದಷ್ಟು ಆಸೆ ಇದೆ. ಆದರೆ ಅವಳಿಂದ ದೂರ ಇರಬೇಕು. ಯಾಕೀಗೆ ನನ್ನ ಲೈಫ್ನಲ್ಲಿ ಆಗ್ತಿದೆ ಎಂದವನಿಗೆ ಗೊತ್ತಿಲ್ಲದೆ ಕಣ್ಣ ಹನಿ ತುಂಬಿದು. ಶ್ರೀ ಅದನ್ನು ನೋಡಿ ಉಪ್ಪು ಬೆಸೆದು, ಯಾಕೆ ಖಾರ ಆಗಿದ್ಯಾ? ಸಾವಿತ್ರಮ್ಮನಿಗೆ ಖಾರ ಕಡಿಮೆ ಹಾಕೋಕೆ ಹೇಳಿದ್ದೆ ಎಂದಳು. ಶ್ರೀನಿಕಾಯಿಂದ ದೂರ ಇರಬೇಕು ಎಂದುಕೊಂಡವನಿಗೆ ಮತ್ತೆ ಮತ್ತೆ ಅವಳ ಮುಂದೆ ಬರುವಂತಾಗುತ್ತೆ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.